ನವ ಬೆಂಗಳೂರು ಬಂದರು ಪ್ರಾಧಿಕಾರ.
ನವ ಮಂಗಳೂರು.
ನವಮಂಗಳೂರು. ನನಗೆ ನವಮಂಗಳೂರು ಬಂದರು ಪ್ರಾಧಿಕಾರ. ನನಗೆ ಬೆಂಗಳೂರು ಬೆಂಗಳೂರಲ್ಲಿ ಇದ್ದು ಇದು ಬರೀ ಬೆಂಗಳೂರೇ ಬರ್ತಾ ಇದೆ. ಒಳಗೆ ಹೋಗ್ಬೇಕು ಒಂದ್ಸರಿ.
ಬಿಡಲ್ಲ ಅನ್ಸುತ್ತೆ, ನಾವು ಹೋಗಿದ್ದೆ.
ಹೌದಾ?
ಬಿಡಲ್ಲ ಅಂದ್ರು.
ಹೌದಾ?
ಯಾರು ಪರಿಚಯ ಇದ್ದು ಏನ ಇದ್ರೆ ಮಾತ್ರ ಬಿಡೋದು ಅಂದಂಗೆ ಐತಲ್ಲ ವಿಜಯ, ಒಂದ್ಸಲ ಹೋಗಿದ್ದಲ್ಲ.
ದೊಡ್ಡ ದೊಡ್ಡ ಹಡಗು ಇದೆ ನೋಡಿ. ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇದು ಕಾಪು ಅಲ್ಲಿರೋದು ಮಾರಿಗುಡಿ ದೇವಸ್ಥಾನ. ತುಂಬ ಚೆನ್ನಾಗಿದೆ ಅಂತೆ. ನಾನು ಫಸ್ಟ್ ಟೈಮ್ ಬಂದಿರೋದು, ಇವಾಗ ಹೊಸ್ದಾಗಿ ಮಾಡಿರೋದು. ಲಾಸ್ಟ್ ಮಂತು ಶಿಲ್ಪಾ ಶೆಟ್ಟಿಯವರು ಬಂದಿದ್ರಂತೆ ಈ ದೇವಸ್ಥಾನಕ್ಕೆ. ತುಂಬ ನೋಡಿ, ಇಲ್ಲಿಂದನೇ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಮಾರಿಯಮ್ಮ ನೋಡಿ. ಬನ್ನಿ ಇವಾಗ ಒಳಗೋಗೋಣ. ಶ್ರೀ ಹೊಸ ಮಾರಿಗುಡಿ ದೇವಸ್ಥಾನ, ಕಾಪು ರಾಜಗೋಪುರ. ಮಾರಿಕಾಂಬ ದೇವಸ್ಥಾನ ತುಂಬ ಚೆನ್ನಾಗಿದೆ.
ಮಾರಿಗುಡಿ.
ಮಾರಿಗುಡಿ ಮತ್ತು ಉಚ್ಚಂಗಿ ದೇವಿ. ಇಲ್ಲಿ ಕಳೆದ ತಿಂಗಳು ಶಿಲ್ಪಾ ಶೆಟ್ಟಿಯವರು ಬಂದಿದ್ರಂತೆ ದೇವಸ್ಥಾನಕ್ಕೆ. ಅಲ್ಲ, ಭಾರತದಲ್ಲೇ ದ್ವಿತೀಯ ಮತ್ತು ಕರ್ನಾಟಕ ರಾಜ್ಯದಲ್ಲೇ ಪ್ರಥಮ ಎಂದು ಪ್ರಸಿದ್ಧಿಯಾಗಿರುವ ಬೃಹತ್ ಗಂಟೆ, ತೂಕ 1,500 ಕೆಜಿ. ನೋಡಿ, ಒಳಗಡೆ ವಿಡಿಯೋ ಮಾಡೋಕ್ಕೆ ಅವಕಾಶ ಇರಲಿಲ್ಲ. ಇಲ್ಲಿದೆ ನೋಡಿ ದೇವಸ್ಥಾನ. ಇದು ಗಂಟೆ, ಸಾರಿ ಗಂಟೆ ಇಲ್ಲಿದೆ. ಘಂಟಾನಾದ ಸೇವೆಯ ಮಹತ್ವ ನೋಡಿ, ಇದೇ ಗಂಟೆ. ಹೊರಗಡೆ ವಿಡಿಯೋ ಮಾಡ್ಕೊಳ್ಳಿ, ಒಳಗಡೆ ಅವಕಾಶ ಇಲ್ಲ ಅಂತ ಹೇಳಿದ್ರು. ಹಾಗಾಗಿ ಹೊರಗಡೆಯಿಂದ ಮಾಡ್ತಾಯಿದ್ದೀನಿ. ಕಾಪು ಮಾರಿಗುಡಿ ಒಂದ್ಸರಿ ಬನ್ನಿ. ನಾಳೆ ಪೂಜೆ ಇದೆ, ಅದು ಅಲಂಕಾರ ಮಾಡ್ತಾ ಇದ್ದಾರೆ. ದೂರದಿಂದನೇ ತೋರಿಸ್ತೀನಿ, ಝೂಮ್ ಮಾಡಿ ತೋರಿಸ್ತೀನಿ ದೇವಿನ. ಅಡ್ಡ ಅವರು ತೋರಿಸ್ಬೇಡಿ ಅಂತ ಅಂದಿದ್ದಕ್ಕೆ ಅಡ್ಡ ಬಂದು ಅಡ್ಡ ಆಗ್ತಾಯಿದೆ. ಕಾಣಿಸ್ತಾ ಇದೆ ಅಂತ ಅಂದ್ಕೊಳ್ತೀನಿ. ಬೆಳಗ್ಗೆ 7:30ಗೆ ಓಪನ್ ಆದರೆ ಸಂಜೆ 8:30 ಕ್ಲೋಸು. ದಿನ ಊಟ ಇರುತ್ತೆ, ದಿನ ಮಧ್ಯಾಹ್ನ ಊಟ ಇರುತ್ತೆ. ನೋಡಿದ್ರಲ್ಲ, ದೂರದಿಂದನೇ ತೋರಿಸ್ದೆ. ಬಂದರೆ ಉಡುಪಿಗೆ ಬಂದರೆ ಕಾಪು, ಇಲ್ಲಿಂದ 14 ಕಿಲೋಮೀಟ್ರ್ ಇದೆ ಉಡುಪಿಗೆ. ನಾವು ಬೆಳಗ್ಗೆ ಬಿಟ್ಟಿದ್ದು, ಬೆಳಗ್ಗೆಯಿಂದ ನಾವು ಸುಬ್ರಹ್ಮಣ್ಯಕ್ಕೆ ಹೋದ್ವು. ಸುಬ್ರಹ್ಮಣ್ಯದಿಂದ ಇದು ನಮ್ಮ ಕೊರಗಜ್ಜನ ದೇವಸ್ಥಾನಕ್ಕೆ ಬಂದ್ವು, ಕೊತ್ತಾರಿಗೆ. ಅಲ್ಲಿಂದ ಪಬ್ಬಾಸ್ ಐಸ್ ಕ್ರೀಮ್ ಆಯಿತು, ಇವಾಗ ಇಲ್ಲ ಆಯಿತು. ನೆಕ್ಸ್ಟ್ ಎಲ್ಲಿ ಅಂತ ಗೊತ್ತಿಲ್ಲ, ಮುಂದಿನ ವೀಡಿಯೋದಲ್ಲಿ ತೋರಿಸ್ತೀನಿ, ಸಿಗ್ತೀನಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಧನ್ಯವಾದಗಳು. ಜೈ ಶ್ರೀರಾಮ್.